ಎಲ್ರಿಗೂ ನಮಸ್ಕಾರ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, 700 ವರ್ಷಗಳ ಇತಿಹಾಸವುಳ್ಳ ವ್ಯಾಸರಾಯರು ಪ್ರತಿಷ್ಠಾಪಿಸಿದಂತಹ ದೇವಾಲಯ ಅಂತ. ಭಾಗ 1ರಲ್ಲಿ ನೀವು ನೋಡಿದ್ದೀರಾ, ಇದು ಭಾಗ 2. ಅದರಲ್ಲಿ ನಮ್ಮ ಆಂಜನೇಯನ ಬಗ್ಗೆ ತಿಳ್ಕೊಂಡ್ವಿ, ಸ್ಥಳ ಪುರಾಣ ಎಲ್ಲವನ್ನೂ ತಿಳ್ಕೊಂಡ್ವಿ. ಈಗ ಅದೇ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ರಾಮರ ದೇವಸ್ಥಾನ, ರಾಮರ ದೇವಸ್ಥಾನದಲ್ಲಿ ಈ ರಾಜಗಢದ ಹತ್ರ ಆಂಜನೇಯ ಸ್ವಾಮಿ ಮತ್ತೆ ರಾಮರ ದೇವಸ್ಥಾನದ ಹತ್ರ ಬಂದಿದ್ದೆ. ಇಲ್ಲಿ ನಮ್ಮ ಅರ್ಚಕರು ಸಿಕ್ಕಿದ್ರು. ಅವ್ರ ಕಡೆಯಿಂದ ನಾವಿಲ್ಲಿನ ಸ್ಥಳ ಪುರಾಣ ಅಥವಾ ಇದರ ಮಹಿಮೆನ ಸ್ವಲ್ಪ ತಿಳ್ಕೊಳ್ಳೋಣ. ಸ್ವಾಮಿಗಳೇ, ತಮ್ಮ ಹೆಸರು?
ನನ್ನ ಹೆಸರು ಕುಶಾಲ್ ಕುಮಾರ್ ಅಂತ ಅಂದ್ಬಿಟ್ಟು. ಇಲ್ಲಿ ಸುಮಾರು ನಾವು 5ನೇ ತಲೆಮಾರಿನಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಶ್ರೀ ಸೀತಾರಾಮ ಲಕ್ಷ್ಮಣ ಸಮೇತ ಆಂಜನೇಯ ಸ್ವಾಮಿ ನೆಲೆಸಿರೋದು. ಇಲ್ಲಿ ಏಕಕಾಲದಲ್ಲಿ 2 ಮೂರ್ತಿಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿಲ್ಲ. ಅಲ್ಲಿ ವ್ಯಾಸ ಮಹರ್ಷಿಗಳ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಸುಮಾರು ಆಂಜನೇಯ ಸ್ವಾಮಿ.
ಆಂಜನೇಯಂದು.
ಇಲ್ಲಿ ರಾಮರ ದೇವಸ್ಥಾನ ಬಂದ್ಬಿಟ್ಟು 400-450 ವರ್ಷಗಳಿಂದ ಪ್ರತಿಷ್ಠಾಪನೆ ಆಗಿರೋದು. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಶ್ರೀರಾಮಚಂದ್ರ ಸ್ವಾಮಿ ಅವರ ಪಾದ ಸರಿಸಮವಾಗಿ ಅಲ್ಲಿ ಆಂಜನೇಯ ಸ್ವಾಮಿ ತಲೆ ಇರುವಂತದ್ದು. ಯಾಕೆ ಅಂದ್ರೆ ಅವರ ಗುರುಗಳಾದಂತಹ ಶ್ರೀರಾಮಚಂದ್ರ ಅವರ ಪಾದ ಸರಿಸಮವಾದ ಆಂಜನೇಯ ಸ್ವಾಮಿ ಅಲ್ಲಿರುವಂತದ್ದು. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಸುಮಾರು ಒಂದು 7 ಊರುಗಳು ಜಾತ್ರಾ ವಿಶೇಷದಲ್ಲಿ ಜಾತ್ರಾ ಸಮಯದಲ್ಲಿ 7 ಊರುಗಳ ಆರಾಧ್ಯ ಸಂತ ದೈವ ಇದು ಶ್ರೀರಾಮಚಂದ್ರ ಸ್ವಾಮಿ ಸಮೇತ ಆಂಜನೇಯ ಸ್ವಾಮಿ ಇಲ್ಲೇ ಇದ್ದಾರೆ. ಇಲ್ಲಿ ಶ್ರೀರಾಮ ನವಮಿ ಪ್ರಯುಕ್ತ 3 ದಿನಗಳಲ್ಲಿ ಜಾತ್ರೆ ನಡೆಯುತ್ತೆ. ಮೊದಲನೇ ದಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ನಡೆಯುತ್ತೆ. ನಂತರ ಕಲ್ಯಾಣೋತ್ಸವಗಳಿರುತ್ತೆ. ತದನಂತರ ಆರತಿಗಳಿರುತ್ತೆ, ಹೂವಿನ ಅಲಂಕಾರ ಮೊದಲನೇ ದಿನ. ಇನ್ನು ಎರಡನೇ ದಿನ ಅಂತಂತಂದ್ರೆ ರಥೋತ್ಸವಗಳಿರ್ತವೆ. ರಥೋತ್ಸವದಲ್ಲಿ 7 ಊರುಗಳು ಭಾಗವಹಿಸಿ ಅವರು ಇಲ್ಲಿ ಆಹಾರವನ್ನು, ಇಲ್ಲೇ ಪ್ರಸಾದವನ್ನು ಮಾಡ್ತಾರೆ.
ಅನ್ನ ಸಂತರ್ಪಣೆ.
ಅನ್ನ ಸಂತರ್ಪಣೆ ಇದ್ದೇ ಇರುತ್ತದೆ.
ಎಷ್ಟು ದಿನ ಸಮಯ ಅನ್ನ ಸಂತರ್ಪಣೆ? ನಾನು ಕೇಳಿದ್ದೀನಿ.
ಅನ್ನ ಸಂತರ್ಪಣೆ 3 ದಿನಗಳು ಇದ್ದೇ ಇರುತ್ತದೆ.
ಹ್ಮ್ ಹ್ಮ್
ಇನ್ನ ಕೊನೆಯ ದಿನ ಬಂದಂದ್ರೆ 7 ಊರುಗಳು ಸೇರಿ ಆರತಿಗಳು, ಬಾಯಿ ಬೀಗಗಳು ಇದೆಲ್ಲ ನಡೆಯುತ್ತದೆ.
ಹ್ಮ್ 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 ಹ್ಮ್
ಇನ್ನು ಹನುಮ ಜಯಂತಿ, ಹನುಮ ವ್ರತ, ಹನುಮ ಜಯಂತಿ ಅಂತ ಇರುತ್ತದೆ ಮೇ ಮತ್ತೆ ಡಿಸೆಂಬರ್ ತಿಂಗಳಲ್ಲಿ.
ಹ್ಮ್
ಮೇ ಬಂತು ಅಂತಂದ್ರೆ ಹನುಮ ಜಯಂತಿ ಇರುತ್ತೆ.
ಹ್ಮ್
ಡಿಸೆಂಬರ್ ತಿಂಗಳಲ್ಲಿ ಹನುಮ ವ್ರತ ಅಂತ ಇರುತ್ತೆ.
ಹ್ಮ್.
ಹನುಮ ವ್ರತದಲ್ಲಿ ನಾವು ಇಲ್ಲಿ ತುಂಬಾ ವಿಶೇಷವಾಗಿ ಆವತ್ತಿನ ದಿನ ಅನ್ನ ಸಂತರ್ಪಣೆ ಎಲ್ಲ ಹೂವಿನ ಅಲಂಕಾರ ಇರುತ್ತದೆ. ಬೆಳಗಿನ ಜಾವ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿರ್ತೀವಿ.
ನೀವ್ ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ ಸ್ವಾಮಿ?
ಇಲ್ಲಿ ಮುಖ್ಯವಾಗಿ ನಮ್ಮ ತಂದೆಯವರೆಲ್ಲ ಪೂಜೆ ಮಾಡ್ತಾ ಇರೋದು. ನಾವು ಇಲ್ಲಿ ತಂದೆಯವರ ಹೆಸರು ಶ್ರೀನಿವಾಸಾಚಾರ್ಯ ಅಂದ್ಬಿಟ್ಟು, ಕುಶಾಲ್ ಕುಮಾರ್ ಅಂತ ಹೇಳ್ಬಿಟ್ಟು.
ತಂದೆಯವ್ರ ಹೆಸರು? ತಮ್ಮ ಹೆಸರು ಸ್ವಾಮಿ? ಹಾ ಹಾ ಅವ್ರು ಯಾವಾಗನ ನೀವು ಒಂದೊಂದ್ಸಲ ಇಲ್ಲಿ ಮಾಡ್ತೀರಾ, ಸೇವೆ ಮಾಡ್ತೀರಾ?
ನನಗೆ ರಜೆ ಇದ್ದಾಗ ನಾವು ಇಲ್ಲಿ ಇರ್ತೀನಿ.
ಏನ್ ಓದ್ತಿದ್ದೀರಾ ನೀವು?
ನಾವು ಇನ್ನ ಓದ್ತಾ ಇದ್ದೀನಿ.
ಏನ್ ಓದ್ತಿದ್ದೀರಾ ಸ್ವಾಮಿ?
ನಾ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ.
ಓಕೆ ಸ್ವಾಮಿ. ಎಲ್ಲಿ ಸ್ವಾಮಿ ತಾವಿರೋದು?
ನಾವು ರಾಜಘಟ್ಟ ಮೂಲವಾಗಿ ಇರೋದಂಥದ್ದು.
ಇನ್ನೇನಾದ್ರೂ ಭಕ್ತರಿಗೆ ಕೊನೆಯದಾಗಿ ನೀವು ಹೇಳೋ ಅಂಥದ್ದು ಈ ಸ್ವಾಮಿ ಬಗ್ಗೆ ಇದ್ರೆ ಹೇಳಿ ಸ್ವಾಮಿ.
ಕೊನೆ ಅಂತದ್ದು ಅಂತಂದ್ರೆ ಇಲ್ಲಿ ಮೂಲವಾಗಿ ಬಂತಂದ್ರೆ ಸ್ವಾಮಿ ಈ ಮದುವೆ ಕಾರ್ಯ ಆಗಿರ್ಬೋದು, ಬೋರ್ ಹಾಕ್ಸೋದಿರ್ಬೋದು, ಅಥವಾ ಮನೇಲಿ ಯಾವುದೇ ರೀತಿಯಂತ ತೊಂದರೆಗಳಿದ್ರೆ ಇಲ್ಲಿ ಬಂದು ಕೇಳ್ಕೊಂತಾರೆ, ಸ್ವಾಮಿಗಳೇ ಈ ತರ ಆಗ್ತಾ ಇದೆ, ಅದಕ್ಕೇನಾದ್ರೂ ಪರಿಹಾರ ಅಂತಂದ್ರೆ ಸ್ವಾಮಿ ಹತ್ರ ಹೂವು ಕೇಳೋದಾಗ್ಲಿ, ಹೂವು ನೀಡೇ ನೀಡ್ತಾರೆ ಅಂತ ಒಂದು ಪದ್ಧತಿ ಇಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಬಿಡಿ ದಿನಗಳಲ್ಲಿ ಬಂದ್ರೆ, ಅಂದ್ರೆ ಶನಿವಾರ ಟೈಮ್ ಬಂದ್ರೆ ಸ್ವಲ್ಪ ಜನ ಇರ್ತಾರೆ, ಆದ್ರಿಂದ ಹೂವು ಕೇಳೋದಕ್ಕಾಗೋದಿಲ್ಲ. ಬಿಡಿ ದಿನದಲ್ಲಾದ್ರೆ ಹೂವು ಬಂದು ಹೂವು ಕೇಳ್ಬೋದು.
ವಿಶೇಷ ಅಂದ್ರೆ ಶನಿವಾರನೇ ಭಕ್ತಾದಿಗಳು ಜಾಸ್ತಿನೇ ಇಲ್ಲೇ.
ಜಾಸ್ತಿ ಶನಿವಾರನೇ ಬರ್ತಾರೆ, ಅಮಾವಾಸ್ಯೆ ಬರ್ತಾರೆ, ಕಾರ್ತಿಕ ಸೋಮವಾರ, ಶ್ರಾವಣ ಶನಿವಾರ ಹಾಗೂ ಇನ್ನು ಮಿಕ್ಕಿದ ಧನುರ್ಮಾಸಗಳಲ್ಲಿ ಪೂಜೆ ನಡೆಯುತ್ತಾ ಇರುತ್ತೆ.
ಹ್ಮ್ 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 ಅಂದ್ರೆ ಪ್ರತಿದಿನ ನೀವು ಓಪನ್ ಮಾಡ್ತೀರಾ ದೇವಸ್ಥಾನ?
ಪ್ರತಿದಿನ ದೇವರಿಗೆ ಬಂದು ದೇವಸ್ಥಾನದಲ್ಲಿ ನಾವು ಸ್ವಚ್ಛತೆಯನ್ನು ಮಾಡಿ ದೇವರಿಗೆ ಆ ಹೂವ ಅಲಂಕಾರವನ್ನು ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗೇ ಹೋಗ್ತೀವಿ.
ಹ್ಮ್ ಅಭಿಷೇಕವನ್ನು ಮಾಡಿ. ಹ್ಮ್
ಪ್ರತಿದಿನ 7 ಗಂಟೆಯಿಂದ 11 ಗಂಟೆವರೆಗೂ ಇರ್ತೀವಿ ಸಾಮಾನ್ಯವಾಗಿ.
ಹ್ಮ್
ಆ ಶನಿವಾರದತ್ತು ಮಾತ್ರ ಮಧ್ಯಾಹ್ನ 3 ಗಂಟೆವರೆಗೂ ಇರ್ತೀವಿ. ಸಂಜೆ 5ರಿಂದ ಮತ್ತೆ ಓಪನ್ ಮಾಡಿ ಒಂದು 6:30ವರೆಗೂ ಇದ್ದೇ ಇರ್ತೀವಿ.
ಹ್ಮ್ ಹ್ಮ್ ಆಮೇಲೆ ಬೀಗ ಹಾಕೊಂಡು ಹೋಗ್ತೀವಿ.
ಹೌದು.
ಓಕೆ ಸ್ವಾಮಿ, ಇಷ್ಟೊತ್ತು ನಮಗೆ ನಮ್ಮ ಜೈ ಶ್ರೀರಾಮ್ ಅವರ ಬಗ್ಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ಕೊಟ್ಟಿದ್ದೀರಾ. ನಿಮಗೆ ನಮ್ಮ ಜೈ ಶ್ರೀರಾಮ್ ಚಾನೆಲ್ ಕಡೆಯಿಂದ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಆಮೇಲೆ ಈ ಮಠದ ವಿಶೇಷತೆ ಅಂದ್ರೆ ಇಲ್ಲಿ ವೀರಾನಂದರು ಅಂತ ಮೊದಲು ಮಠ ಪೀಠಾಧಿಪತಿಗಳು, ಅವರು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್ ಹಾ ಹಾ
ಈಗ ಆರ್ ಎ ಶಿವಕುಮಾರ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರ ಆರ್ ಎ ಶಿವಕುಮಾರ್ ಅವರು ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾವ್ರೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ ಈ ಆಶ್ರಮನ.
ಹ್ಮ್ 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 ಅವ್ರದ್ದು ಯಾವ ಊರು ಸರ್?
ಅವರು ರಾಜಘಟ್ಟ ಗ್ರಾಮ ಪಂಚಾಯತಿ ಸದಸ್ಯರು, ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾವ್ರೆ.
ಅವ್ರದಾ? ಹಾ ಹ್ಮ್ ಹ್ಮ್
ಈ ಟ್ರಸ್ಟ್ಗೆಲ್ಲ ಅವರೇ ಅಧ್ಯಕ್ಷರು, ಆರ್ ಎ ಶಿವಕುಮಾರ್ ಅಂತ.
ಹ್ಮ್ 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 ಇವಾಗ ಏನಿಲ್ಲಿ ನಾಟಕೋತ್ಸವ ನಡೀತಾ ಇದೆಲ್ಲ, ಇದು ಈ ತರ ಆಯ್ತಲ್ಲ.
ನಾಟಕೋತ್ಸವಗಳು ನಡೀತವೆ.
ಇದು ಇದೆಲ್ಲ ಕಾಣಿಸುತ್ತಲ್ಲ, ವೇದಿಕೆ ಐತಲ್ಲ, ರಂಗ ಸಜ್ಜಿಕೆ.
ಹರಿಕತೆ, ಹರಿಕತೆ, ರಂಗ ಸಜ್ಜಿಕೆ ಐತೆ.
ಹ್ಮ್
ಇಲ್ಲಿ ನಾಟಕೋತ್ಸವಗಳು ಆಗ್ತವೆ, ಭಜನೆ ಕಾರ್ಯಕ್ರಮಗಳು ಸದಾ ಇರ್ತವೆ.
ಹ್ಮ್
ಅದ್ರಾಗೂ ಹರಿಕತೆಗಳು ಇವೆಲ್ಲ ಚೆನ್ನಾಗಿ ನಡೀತಾವೆ ಇಲ್ಲಿ.
ಹ್ಮ್
ಸಾಧು ಸಂತರೆಲ್ಲ ಸೇರ್ತಾರೆ.
ಹ್ಮ್
ಆಮೇಲೆ ಒಂದು 15 ದಿನ
ಹ್ಮ್
ಅಲ್ಲಿ ಸಾಧು ಸಂತರಿಗೆಲ್ಲಾನು ಈ ಮಠದ ಪೀಠಾಧಿಪತಿ ಆಗಿದ್ರಲ್ಲ ವೀರಾನಂದ ಸ್ವಾಮಿಗಳು, ಅವರು ಪುಣ್ಯಾತೀತ ಎಂದು 15 ದಿನ ಕಾರ್ಯಕ್ರಮಗಳು ನಡೀತವೆ.
ಹ್ಮ್ ಹ್ಮ್ ಯಾವಾಗ? ವರ್ಷ ವರ್ಷನೂ ನಡೀತಾ?
ವರ್ಷ ವರ್ಷನೂ ನಡೆಯುತ್ತೆ.
ಹ್ಮ್
ಎಲ್ಲ ಅವತ್ತು ಅನ್ನ ಸಂತರ್ಪಣೆಗಳೆಲ್ಲ. ಆಮೇಲೆ ಇಲ್ಲಿ ಬಡ ಮಕ್ಕಳಿಗೋಸ್ಕರ ಟ್ರಸ್ಟು ಇದೆ.
ಹೌದಾ?
ವರ್ಷ ಎಲ್ಲ ಆತನೇ ಇರ್ತದೆ.
ಅಂದ್ರೆ ಬಡವ್ರು ಯಾರಾದ್ರೂ ಮದುವೆ ಮಾಡೋರಿದ್ರೆ ಇಲ್ಲಿನ ಒಂದು ಆಡಳಿತ ಮಂಡಳಿನ ಕಾಂಟ್ಯಾಕ್ಟ್ ಮಾಡಿ ನಾವ್ ಹಿಂಗ್ ಮದುವೆ ಮಾಡ್ಕೊಂತೀವಿ ಅಂತಂದ್ರೆ ಕಡಿಮೆ ವೆಚ್ಚದಲ್ಲಿ ಇಲ್ಲಿ ಮದುವೆಗಳು ಮಾಡ್ಬೋದು.
ಹೌದೌದು, ಮಾಡಿದ್ರೆ ಇಲ್ಲಿ ಮಾಡ್ಕೊಂಡ್ರೆ ಮದುವೆಗಳು ಎಲ್ಲ ಒಳ್ಳೆ ಏಳಿಗೆ ಆಗಿ ಎಲ್ಲಾ ಕುಟುಂಬಗಳು ಇಲ್ಲಿ ಅದು ಎಲ್ಲ ಚೆನ್ನಾಗಿ ಏಳಿಗೆ.
ಹ್ಮ್ ಹ್ಮ್ ಅಂದ್ರೆ ನಮ್ಮ ಇನ್ನೊಬ್ರು ರಾಮಾಂಜನೇಯ ಭಕ್ತರೊಬ್ರು ಇಲ್ಲಿ ಸಿಕ್ಕಿದ್ರು, ನಮ್ಮ ಸ್ಥಳೀಯ ರಾಜ್ಗಢದವರೇನೆ. ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ, ಓಬ್ಳೇಶ್ ಸರ್ ಅಂತ. ಸರ್ ಹೇಳಿ ಸರ್, ಇಲ್ಲಿನ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನ್ ಗೊತ್ತೋ ಒಂದ್ ಸ್ವಲ್ಪ ಹೇಳಿ ಸರ್ ನಮ್ಮ ಪ್ರೇಕ್ಷಕರು.
ಬರಗಾಲದಲ್ಲೂ ಇಲ್ಲಿ ಜಾತ್ರೆನ ಇಲ್ಲಿ ಅಂಥ ಬರಗಾಲದಲ್ಲಿ ಇಂಥ ಇಲ್ಲಿ ಜಾತ್ರೆನ ಅದ್ದೂರಿಯಾಗಿ ಮಾಡ್ಕೊಂಡು ಮನೆ ಮನೆಗೆ ಒಬ್ಬೊಬ್ಬರು ಹೋಗಿ ಸೌದೆ ಹೊಡೆದು ಸೌದೆ ಸಿಗ್ಲಿ ತಂದು ಇಲ್ಲಿ ಹಾಕೊಂಡು ದೇವ್ರ ಸೇವೆ ಮಾಡ್ಕೊಂಡು ಆ ಕಾಲದಿಂದನೂ ಇಲ್ಲಿ ಶ್ರೀರಾಮನವಮಿ ಜಾತ್ರೆ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾನೆ ಅವ್ರೆ.
ಬಹಳ ಪ್ರಸಿದ್ಧಿಯನ್ನು ಪಡೆದೈತೆ.
ಬಹಳ ಪ್ರಸಿದ್ಧಿಯನ್ನು ಪಡೆದೈತೆ. ಹಾಗಾಗಿ ಇಲ್ಲಿ ಬಾರಿ ಸತ್ಯವನ್ನು ಇದೆ, ಇಲ್ಲಿ ಮಹಿಮೆ ಇದೆ. ಇಲ್ಲಿ ಎಲೆಕ್ಷನ್ ದೊಡ್ಡಬಳ್ಳಾಪುರ ತಾಲೂಕಲ್ಲಿ MLA ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಅವ್ರೇನ ನಿಲ್ಬೇಕು ಅಂದ್ರೆ ಇಲ್ಲಿ ಬಂದು ಅಪ್ಪನಿಗೆ ಪೂಜೆ ಮಾಡಿ
ಆಮೇಲೆ ಆಶೀರ್ವಾದ
ತಗೊಂಡು ಆಮೇಲೆ ಅಪ್ಲಿಕೇಶನ್ ಹಾಕ್ತಾರೆ. ಅದು ಮೊದಲಿಂದ ನಡ್ಕೊಂಡ್ ಬಂದಿದೆ.
ಮೊದ್ಲಿಂದ
ನಮ್ಮ ಜಾಲಪ್ಪನವ್ರ ಕಾಲದಿಂದ ನಡ್ಕೊಂಡ್ ಬಂದಿದೆ. 2.5 ಎಕರೆ ಜಾಗ ಇದೆ. ಇಲ್ಲಿ ಏನ್ ಬೇಕೋ ಮಾಡ್ಬೋದಾಗಿತ್ತು. ವಾಕಿಂಗು, ಪಾರ್ಕಿಂಗು, ಗೋಶಾಲೆ, ಇನ್ನೊಂದು ಮತ್ತೊಂದೆಲ್ಲ
ಅದೇ ಇನ್ನೊಂದು ಕೆರೆ ಐತಲ್ಲ ಸರ್, ಇಲ್ಲಿ ಕೆರೆ ಇರೋದ್ರಿಂದ ಅದನ್ನ ಬೋಟಿಂಗು ಆ ತರ ಪ್ರವಾಸಿ ಸ್ಥಳ ಮಾಡ್ಬೋದಿತ್ತಲ್ಲ.
ಬೋಟಿಂಗು ನಮ್ದು ನಮ್ಮ ಬೋಟಿಂಗು. ಆ ಕಡೆ ಒಂದು ವೀರಗಾರ ಸ್ವಾಮಿ ದೇವಸ್ಥಾನ ಅಂತ ಐತೆ ಕೆರೆಯಿಂದ ಆ ಕಡೆ.
ಮಠ ಎಲ್ಲ.
ಅವ್ರ ಏನಾರ ಬೋಟಿಂಗ್ ಟೈಪ್ ಎಲ್ಲ ಮಾಡ್ಬಿಟ್ಟಿದ್ರೆ ಇವತ್ತು ಆ ಕಡೆ ಹೋಗಿ ಈ ಕಡೆ ಬರಂಗೆ ಊರೆಲ್ಲ ಅಭಿವೃದ್ಧಿ ಆಗೋದು, ಊರು ಸ್ವಚ್ಛ ಗ್ರಾಮ ಆಗೋದು.
ಪ್ರವಾಸಿ ಸ್ಥಳ ಇಂಪ್ರೂವ್ ಮಾಡ್ಬೇಕು ಅಂತೀರಾ?
ಇಲ್ಲಿ 7-8 ಹಳ್ಳಿ ಸ್ವಚ್ಛ ಗ್ರಾಮ ಆಗಿರೋದು. ಇವರಲ್ಲಿ ಸತ್ಯ ಇದೆ ಇಲ್ಲಿ ಅಪ್ಪನಲ್ಲಿ. ಅವ್ರು ಯಾರು ಕೈಯಲ್ಲಿ ಮಾಡಿಸ್ಕೊಂತಾರೋ ಕಾಯ್ತಾ ಅವ್ರೆ.
ಅಂದ್ರೆ ಅವ್ರಿಗೆ ಭಕ್ತರಿಗೆ ಒಂದು ಮನಸ್ಸು ಕೊಟ್ಟು ನನ್ನ ಸೇವೆ ಎಷ್ಟು ಬಾಕಿ ಆಯ್ತು ಮಾಡಿಸ್ಕಪ್ಪ
ಬಾಪ ಇಲ್ಲಿ ಅಂತ ಯಾರ ಕೈಯಲ್ಲಿ
ಯಾರ ಕೈಯಲ್ಲಿ ಮಾಡಿಸ್ಕೊಂತಾರ ಆ ಸ್ವಾಮಿಗೆ ಬಿಟ್ಟ ವಿಷಯ ಅಂತೀರಾ?
ಬಿಟ್ಟ ವಿಷಯ.
ಹಾ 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 ಸರಿ ಸ್ವಾಮಿಗಳೇ, ಇಷ್ಟೊತ್ತು
ಆಮೇಲೆ ಇಲ್ಲಿ ಮದುವೆಗಳೆಲ್ಲ ನಡೀತವೆ.
ಹಾ ಹಾ ಹಾ
ಸುಮಾರು ವರ್ಷಗಳಿಂದ 101 ರೂಪಾಯಿ ಏನೋ ಅಲ್ಲ ಚೌಟ್ರಿಗೆ ಸುಮ್ಮನೆ ಅದು ಕೊಟ್ಟು ಅವಾಗ ಅಂದ ಕಾಲದಿಂದನೂ ಮದುವೆಗಳು ಮಾಡ್ಕೊಂಡ್ ಬರ್ತಾರೆ.
101 ರೂಪಾಯಿ ಅಷ್ಟೇನಾ?
ಅವಾಗ ಇದ್ದಿದ್ ಸಿಲ್ವರ್ ಗ್ಲಾಸು ಇಸ್ತ್ರಿ ಎಲ್ಲ ಇತ್ತಲ್ಲ ಆ ಟೈಮಲ್ಲಿ 101 ರೂಪಾಯಿ ಅಂದ್ರೆ ಅದು ವಾಪಸ್ ಕೊಡೋರು 101 ರೂಪಾಯಿ.
ಇವಾಗ ಯಾವ ತರ ಇದೆ ಮದ್ವೆಗಳು?
ಈಗೇನ್ 5,000 ಮಾಡವ್ರೆ.
ಒಂದ್ ಮದ್ವೆಗೆ 5,000 ಕಟ್ಟಿದ್ರೆ ಅಲ್ಲಿ ಊಟದ ವ್ಯವಸ್ಥೆ ಛತ್ರ ತರ
ಎಲ್ಲ ಇದೆ, ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಐತೆ.
ಶಾಮಿಯಾನ, ಈ ಪಾತ್ರೆ ಸಾಮಾನು ಎಲ್ಲ ಐತೆ.
ಎಲ್ಲ ಇದೆ.
5,000 ಕೊಡ್ಬೇಕಷ್ಟೇ.
ಕೊಡ್ಬೇಕು.
ಅಲ್ಲಿ ಲಕ್ಷಾಂತರ ರೂಪಾಯಿ ಕೊಡೋ ಬದಲು ಇಲ್ಲಿ ಒಳ್ಳೆ ಐತಿಹಾಸಿಕ ಸ್ಥಳ ಆಗಿರೋದ್ರಿಂದ ಇಲ್ಲಿ ಕೊಡ್ಬೋದು.
ನೋಡಿ ಇಲ್ಲ, ಕೊಡ್ಬೋದು.
ಕೊಡ್ಬೋದು, ಸ್ವಾಮಿ ಕೃಪೆಗೂ ಪಾತ್ರರಾಗ್ಬೋದು.
ಆಗ್ಬೋದು.
ಬನ್ನಿ ಆತ್ಮೀಯ ಬಂಧುಗಳೇ, ರಾಮ ಲಕ್ಷ್ಮಣ ಸೀತಾ ಸಮೇತ ಆಂಜನೇಯ ಸ್ವಾಮಿ ನೆಲೆಸಿರುವಂತಹ ಮೂಲ ವಿಗ್ರಹವನ್ನು ನೋಡುತ್ತಾ ಆತನ ದರ್ಶನವನ್ನು ಮಾಡೋಣ. ಆ ಸ್ವಾಮಿಯ ದರ್ಶನವನ್ನು ಮಾಡಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳು ನೋವುಗಳು ಕರ್ಪೂರದ ಬೆಟ್ಟದಂತೆ ಸುಟ್ಟು ಭಸ್ಮ ಮಾಡಿ ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಆ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಕೊಡಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಎಲ್ಲ ನೋಡುಗರ ಜೀವನದಲ್ಲೂ ಸಹ ಹೊಸ ಬೆಳಕನ್ನು ಆ ಭಗವಂತನು ಕರುಣಿಸಲಿ ಎಂದು ಮತ್ತೊಮ್ಮೆ ಪ್ರಾರ್ಥಿಸುತ್ತಾ ನಮ್ಮ ಈ ವಿಡಿಯೋಗೆ ಸಹಕರಿಸಿದಂತಹ ಅರ್ಚಕರು ನಟರಾಜರವರು, ಓಬಳೇಶ್ವರವರು, ಎಲ್ಲಿರುವ ಎಲ್ಲರಿಗೂ ಸಹ ನಮ್ಮ ಚಾನೆಲ್ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಹೀಗೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಾ ಪ್ರೋತ್ಸಾಹಿಸುತ್ತೀರಿ ಎಂದು ಹೇಳುತ್ತಾ ನಮ್ಮ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.